ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ welcome back to AR Truck Vlogs. ನಾನು ನಿಮ್ಮ ಅಜಯ್. ಸದ್ಯಕ್ಕಂತೂ ನಾವಿನ್ನ ವಾಪಿಲೇ ಇದ್ದೀವಿ. ನಿನ್ನೆ ನೈಟ್ ವಾಪಿಗೆ ಬಂದು ಏನು ಲೋಡ್ ಆಗಲಿಲ್ಲ. ಹಂಗಾಗಿ ಇವತ್ತೊಂದು ಇನ್ಫಾರ್ಮೇಷನ್ ತಿಳಿಸೋಣ ಅಂತ ನಿಮಗೆ ಎರಡು ವ್ಲಾಗ್ ಕೆಳಗೆ ಹೇಳ್ದಂಗೆ ನಮ್ಮ ಸ್ನೇಹಿತರದ್ದು ಒಂದು ಜಮ್ಮು ಕಾಶ್ಮೀರಲ್ಲಿ ಒಂದು ಫೈನ್ ಬಿದ್ದೈತೆ, ಅದ್ರದ್ದು ಇನ್ಸಿಡೆಂಟ್ ಏನಾಯಿತು ಅಂತ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ ಅಂತ ಹೇಳಿದ್ದೆ. ಆ್ಯಕ್ಚುಲಿ ನಾವಲ್ಲಿ ಲೋಕಲ್ ಗಾಡಿಯವ್ರಿಗೆಲ್ಲ ಮಾತಾಡಿದ್ದಾಯಿತು. ನಾಳೆ ಲಾಯರ್ ನಂಬರ್ ಕಳಿಸ್ತೀನಿ ಅಂತ ಹೇಳಿದಾರೆ ಅಲ್ಲೇ ಕೋರ್ಟ್ ಹತ್ರ ಹೋಗ್ಬಿಟ್ಟು. ಅದೇನಾಗುತ್ತೆ ಅಂತ ನೆಕ್ಸ್ಟ್ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಸದ್ಯಕ್ಕೆ ಇವಾಗಿನ ಅಪ್ಡೇಟ್ ಏನಪ್ಪ ಅಂದರೆ, ಅದ್ರದ್ದು ಕೇಸ್ ಬಿದ್ದಿದೆ. ಓಕೆ, ಕೇಸು ಏನಕ್ಕೆ ಹಾಕಿದ್ದಾನೆ ಅಂತ ಕೇಸೆಲ್ಲ ಓಪನ್ ಮಾಡಿ ನೋಡಿದಾಗ ನಮಗೆ ಗೊತ್ತಾಗಿದ್ದು, ಎರಡು ಹೈಟ್ ಲೋಡ್ ಕೇಸ್ ಹಾಕಿದ್ದಾರೆ, ಒಂದು ವಿತೌಟ್ ಯೂನಿಫಾರ್ಮ್ ಕೇಸ್ ಹಾಕಿದ್ದಾರೆ, ಇನ್ನೊಂದು ಬಂದು light extra LED lights ಹಾಕ್ಸಿರೋದಕ್ಕೆ ಕೇಸ್ ಹಾಕಿದ್ದಾರೆ. ಟೋಟಲ್ 4 ಕೇಸ್ ಇದ್ದಾವೆ, 2000 ರೂಪಾಯಿ. ಅಂದರೆ ಒಂದೊಂದು ಕೇಸ್ಗೆ 500 ರೂಪಾಯಿ, 4 ಕೇಸು ಸೇರಿ 2000 ರೂಪಾಯಿ ಫೈನ್ ಆಯ್ತಾ ಗಾಡಿ ಮೇಲೆ. ನಿಮಗೆ ಕ್ಯಾಶುವಲಾಗಿ ಒಂದು ಫೋಟೋ ತೋರಿಸ್ತೀನಿ, ಅದು ನೋಡ್ಬಿಟ್ಟು ನೀವು ಹೇಳಿ. ವೆಹಿಕಲ್ ಡಿಪಾರ್ಟ್ಮೆಂಟ್ ಆಗಿರೋರು ಗೊತ್ತಿರುತ್ತೆ ಇದು ಹೈಟ್ ಲೋಡ ಯಾವ ಲೋಡು ಅಂತ. ನೋಡಿ, ಈ ಫೋಟೋ ನೋಡ್ಬಿಟ್ಟು ಹೇಳಿ ನೀವೇನೆ, ಇದು ಹೈಟ್ ಲೋಡ್ ಅಂತ ನಿಮ್ಗೆ ಯಾರಿಗಾನ ಅನ್ನಿಸ್ತಾ ಆಯ್ತಾ? ಇದಕ್ಕೆ ನೋಡಿ, ಇದೇ ಫೋಟೋಗೆ ಹಾಕಿರೋದೆ Motor Vehicle Act 1988 as per amendment Act number 32 of 2019. ಇಲ್ಲಿ ಆ್ಯಕ್ಟ್ ಎಲ್ಲ ಸೇರಿಸಿ ಹಾಕಿದ್ದಾರೆ ನೋಡಿ, ಕ್ಲೀನಾಗಿ ನೋಡಿ ಗೊತ್ತಾಗುತ್ತೆ ನಿಮಗೇನೆ. ಹಿಂದಿಲಿ ಇಂಗ್ಲೀಷಲ್ಲಿ ಎರಡರಲ್ಲೂ ಇದೆ. 500 ರೂಪಾಯಿ ಫೈನ್ ಹೈಟ್ ಲೋಡ್ಗೆ ಹಾಕಿದ್ದಾರೆ. ಆ್ಯಕ್ಚುಲಿ ಅದು ಹೈಟ್ ಲೋಡೇ ಇಲ್ಲ. ನಮ್ಮ RTO rules ಪ್ರಕಾರ ನಮ್ಮ ಗಾಡಿ ನೆಲದಿಂದ 12.5 ಅಡಿ ಹೈಟ್ ಇರಬೇಕು. ನೆಲದಿಂದ 12.5 ಅಡಿ ಹೈಟ್ ಇದ್ದರೆ ಯಾರು ಫೈನ್ ಹಾಕಕ್ಕೆ ಬರಲ್ಲ. ಅದು ಯಾವ ಪೊಲೀಸ್ ಹಾಕಕ್ಕೆ ಬರಲ್ಲ, ಯಾವ RTOನು ಫೈನ್ ಹಾಕಕ್ಕೆ ಬರಲ್ಲ. 12.5 ಅಡಿವರೆಗೂ ಪಾಸ್ ಆಗುತ್ತೆ. ಮತ್ತು ಇನ್ನೊಂದು ಕೇಸ್ ತೋರಿಸ್ತೀನಿ ನಿಮಗೆ. ಅದೇ ಇದಕ್ಕೆ ಇನ್ನೊಂದು ಗಾಡಿಗೆ ಇನ್ನೊಂದಕ್ಕೂ ಹಾಕಿರೋದು. ಅದು ಸ್ವಲ್ಪ ಹೈಟ್ ಕಾಣಿಸ್ತಾ ಇದೆ ನಮಗೇನೆ, ಹಂಗಾಗಿ ಅದು ಸ್ವಲ್ಪ ಹೈಟ್ ಲೋಡ್ ಇರ್ಬೋದು ಅಂತ ನಮ್ಮ ಅನಿಸಿಕೆ. ಈ ಗಾಡಿ ನೋಡಿ, ಇದು ಸ್ವಲ್ಪ ಹೈಟ್ ಇರ್ಬೋದು. ಇದು ಮ್ಯಾಕ್ಸಿಮಮ್ 12.5 ಅಡಿ ಮೇಲಂತೂ ಇಲ್ಲ, 12.5 ಅಡಿ ಇರ್ಬೋದು. ಟೇಪ್ ಇಟ್ಟು ಅಳತೆ ಮಾಡಿದ್ರೆ ಕರೆಕ್ಟಾಗಿ 12.5 ಅಡಿನೇ ಬರುತ್ತೆ ಇದು ಹೈಟ್. ಈ ಲೋಡು ಕೂಡ 500 ರೂಪಾಯಿ ಫೈನ್ ಹಾಕಿದ್ದಾರೆ. ಅದು ಇದು ಸೇಮ್, ಎರಡಕ್ಕೂ 500 ರೂಪಾಯಿ ಫೈನ್ ಹಾಕಿದ್ದಾರೆ. ಇದು ಫೈನಿನ ವಿಚಾರ ಅಲ್ಲ, ನಿಮ್ಗೆ ನೆಕ್ಸ್ಟ್ ಹೇಳ್ತೀನಿ ಇದು ಏನು ಸಮಸ್ಯೆ ಆಗಿರೋದು ಅಂತ. ಮತ್ತು ಇನ್ನೊಂದು ಕೇಸ್ ಬಂದು ನಮ್ಮ ನೋಡಿ, ಇನ್ನೊಂದು ಕೇಸ್ ಬಂದು ಹಾಕಿರೋದು ವಿತೌಟ್ ಯೂನಿಫಾರ್ಮ್ ಅಂತ. ನೋಡಿ ಹೆಂಗಿದೆ ಅಂದರೆ, ಫಸ್ಟ್ ಆಫ್ ಆಲ್ ಇಲ್ಲಿ ಮ್ಯಾಟ್ರ್ ಏನಪ್ಪ ಅಂದರೆ, ಫೈನ್ ಹಾಕೋರ್ಗೆ ರೂಲ್ಸ್ ಗೊತ್ತಿಲ್ಲ. ಯೂನಿಫಾರ್ಮ್ ಇಲ್ಲ ಅಂತ ಫೈನ್ ಹಾಕಿದ್ದಾನೆ ಯಾರು, ಪೊಲೀಸವ್ರು ಹಾಕಿರೋದು ಫೈನ್ ಇದು.
ಯಾವ ಸ್ಟೇಷನ್ ಇದು? ಜಮ್ಮುನಲ್ಲಿ ಹಾಕಿರೋದು. ಜಮ್ಮು ಬಿಟ್ಟು ಮುಂದೆ ಸಾಂಬಾ ಹತ್ರ ಎಲ್ಲ ಹಾಕಿರೋದು. ಜಮ್ಮು ಬಿಟ್ಟು ಮುಂದೆ ಇದ್ರ ಹತ್ರ, ಉಧಂಪುರ ಹತ್ರ ಹಾಕಿರೋದು ಕೇಸು. ಇದು ಬಂದು ಇದು 500 ರೂಪಾಯಿ ಫೈನ್ ಅಷ್ಟೇ. ವಿತೌಟ್ ಯೂನಿಫಾರ್ಮ್ 500 ರೂಪಾಯಿ ಅಷ್ಟೇ ಫೈನ್ ಹಾಕಿರೋದು. ಆ್ಯಕ್ಚುಲಿ ಒಂದು ರೂಲ್ ಐತೆ, ಏನಪ್ಪ ಅಂದರೆ ಆಲ್ ಇಂಡಿಯಾ ಪರ್ಮನೆಂಟ್ ಗಾಡಿಗಳು ಏನಿದಾವೋ, ನ್ಯಾಷನಲ್ ಪರ್ಮನೆಂಟ್ ಗಾಡಿಗಳು ಏನಿದಾವೋ, ಅದಕ್ಕೆ ಯಾವುದೇ ರೀತಿ ಯೂನಿಫಾರ್ಮ್ ಇಲ್ಲ. ಗೌರ್ಮೆಂಟ್ ರೂಲ್ಸೇ ಐತೆ ಇದು. ಪೊಲೀಸವ್ರಿಗೆ ಗೊತ್ತಿಲ್ಲ ಗುರು ಈ ರೂಲ್ಸು. ಅವ್ರೊಬ್ರಿಗೆ ಅಂತಲ್ಲ, ಫೈನ್ ಹಾಕಿರೋ ಪೊಲೀಸವ್ರಿಗಂತ ಒಬ್ರಿಗೆ ಹೇಳ್ತಾ ಇಲ್ಲ. ಸುಮಾರು ಜನ ನಮ್ಮ ಸ್ಟೇಟಲ್ಲಿ ಆಗಿರ್ಬೋದು, ಗಾಡಿ ಕೈ ಹಾಕ್ಬಿಟ್ಟು ಯೂನಿಫಾರ್ಮ್ ಎಲ್ಲ ನಿಂದು ಅಂತಾರೆ. ನ್ಯಾಷನಲ್ ಪರ್ಮನೆಂಟ್ ಗಾಡಿಗೆ ಆ್ಯಕ್ಚುಲಿ ಯೂನಿಫಾರ್ಮೇ ಇಲ್ಲ, ಯೂನಿಫಾರ್ಮ್ ಹಾಕಂಗೆ ಇಲ್ಲ ರೂಲ್ಸ್ ಪ್ರಕಾರ. ಇವಾಗ ಈ ಫೈನ್ ಹಾಕಿದ್ದಾರೆ. ನಾವು ಇದನ್ನ ಇಟ್ಕೊಂಡು ಬೇಕಾದ್ರೆ ಕನ್ಸ್ಯೂಮರ್ ಕೋರ್ಟ್ಗೆ ರಿಟರ್ನ್ ಅವ್ರ ಮೇಲೆ ಕೇಸ್ ಹಾಕ್ಬೋದು, ಪೊಲೀಸವ್ರ ಮೇಲೆ. ಈ 500 ರೂಪಾಯಿಗೋಸ್ಕರ ನಾವು ಅಷ್ಟೆಲ್ಲ ರಿಸ್ಕ್ ತೊಗೊಂಡು ಎಲ್ಲೋ ಕಾಶ್ಮೀರಲ್ಲಿರೋ ಪೊಲೀಸರ ಮೇಲೆ ಇಲ್ಲಿಂದ ಕೇಸ್ ಹಾಕೊಂಡು ಕೂತ್ಕೊಂಡ್ರೆ ನಾವು ಹೋಗಿ ಎಲ್ಲ ಹಾಕಿ ತುಂಬ ಅಂದರೆ ತುಂಬ ರಿಸ್ಕ್ ಆಗಿ ಹೋಗ್ತದೆ. ಹಂಗಾಗಿ 500 ರೂಪಾಯಿ ಎಲ್ಲ ಬಿಡು ಅಂತ ನಾವು ಕಟ್ಟಿ ಸುಮ್ಮನೆ ಹಾಕ್ತೀವಿ. ಫಸ್ಟದೊಂದು ಹೈಟ್ ಲೋಡ್ ತೋರಿಸಿದ್ನಲ್ಲ, ಅದ್ರ ಮೇಲೆ ನಾವು ರಿಟರ್ನ್ ಕೇಸ್ ಹಾಕ್ಬೋದು. ಸುಮ್ಮನೆ ಸುಮ್ಮನೆ ಕೇಸ್ ಹಾಕಿದ್ದಾರೆ, ಈ ಥರ ನಮಗೆ ಪ್ರಾಬ್ಲಮ್ ಆಗಿದೆ ಅಂತ ಕಾಂಪನ್ಸೇಷನ್ ಕೂಡ ತಗೊಂಬೋದು ಕೋರ್ಟಿಂದ ನಾವು. ಬಟ್ ಯಾರು ತಲೆ ಕೆಡಿಸ್ಕೊಳಲ್ಲ ಅದ್ರ ಬಗ್ಗೆ. ನಮ್ಗೆ ದುಡ್ಕೊಂಡು ತಿನ್ನೋದೇ ದೊಡ್ಡದಾಗಿರ್ತದೆ. ಅದು ಬಿಟ್ಟು ಇವ್ರ ಮೇಲೆ ಕೇಸ್ ಹಾಕೊಂಡು ದುಡ್ಡಿರೋರು ಚೆನ್ನಾಗಿ, ಅವೆಲ್ಲ ದೊಡ್ಡ ದೊಡ್ಡ ಟ್ರಾನ್ಸ್ಪೋರ್ಟರ್ಗಳು ಏನಿರ್ತಾರೋ ಅವ್ರಿಗೆ ಚೆನ್ನಾಗಿ. ನಾವು ಎರಡು ಗಾಡಿ ಮೂರು ಗಾಡಿ ಓನರ್ಗಳೆಲ್ಲ ಒಂದು ತಲೆ ಕೆಡಿಸ್ಕೊಂಡಿರೋಕ್ಕಾಗಲ್ಲ. ನೋಡಿ ಹೆಂಗೈತೆ ಅಂದರೆ ಪರಿಸ್ಥಿತಿ ನಮ್ಮ ಇಂಡಿಯಾದಲ್ಲಿ. ಫೈನ್ ಹಾಕೋರ್ಗೆ ಯಾವುದಕ್ಕೆ ಫೈನ್ ಹಾಕಬೇಕು, ಯಾವುದಕ್ಕೆ ಫೈನ್ ಹಾಕ್ಬಾರ್ದು ಅಂತ ಗೊತ್ತಿಲ್ಲ. ಇತ್ತೀಚೆಗೆ ಹಂಗೆ ತುಮಕೂರಲ್ಲೆಲ್ಲೋ ಟಿಪ್ಪರ್ ಲಾರಿ ಅವ್ರಿಗೆ ಹೆಲ್ಮೆಟ್ ಇಲ್ಲ ಅಂತ ಫೈನ್ ಹಾಕಿದ್ರಂತೆ. ಅದು ನ್ಯೂಸಲ್ಲಿ ನೋಡಿ ನಗು ನಗು ಬಂತು. ಹಿಂಗೆ ಗುರು, ಹಿಂಗೆ ಫೈನ್ಗಳು ಹಾಕೋದು. ಆ್ಯಕ್ಚುಲಿ ವಿಡಿಯೋ ಮಾಡೋ ಉದ್ದೇಶನೇ ಬೇರೆ. ಯಾಕಪ್ಪ ಅಂದರೆ ಇದ್ರ ಬಗ್ಗೆ ಎಲ್ಲ ನಿಮ್ಗೆ ಗೊತ್ತೈತೆ, ಇದು ಇನ್ ಡೀಟೇಲ್ ಆಗಿ ತೋರಿಸಿದ್ದು. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪ ಅಂದರೆ, ಫೈನ್ ಆದ ತಕ್ಷಣ ನೀವು ಆದಷ್ಟು ಬೇಗ ಕ್ಲಿಯರ್ ಮಾಡ್ಕೊಳಕ್ಕೆ ಟ್ರೈ ಮಾಡಿ. ಇವ್ರೇನು ಅನ್ಕೊಂಡಿದ್ರು, ಈ ಗಾಡಿ ಓನರು ನೆಕ್ಸ್ಟ್ ಟ್ರಿಪ್ ಹೋಗ್ತೀರಾ ಬಿಡು ಕ್ಲಿಯರ್ ಮಾಡೋಣ ಅಂತ ಹಂಗೆ ನೆಗ್ಲೆಕ್ಟ್ ಮಾಡಿದ್ರೆ, ಇಲ್ಲ ಎಫ್ಸಿಗೆ ಹೋದಾಗ ಕಟ್ಟನ್ ಬಿಡು 2000 ಅಲ್ಲ ಅಂತ ಹಿಂಗೆ ನೆಗ್ಲೆಕ್ಟ್ ಮಾಡ್ಕೊಂಡ್ ಬಂದಿದ್ರೆ, ಕರೆಕ್ಟು 2 ತಿಂಗಳಾದ್ಮೇಲೆ ಗುರು, ಫೈನ್ ಹಾಕಿ 2 ತಿಂಗಳಾದ್ಮೇಲೆ ಇದನ್ನ ಕೋರ್ಟ್ಗೆ ಪಾಸ್ ಮಾಡಿದ್ದಾರೆ ಫೈನ್ನ. ಈ ಚಲನ್ ಏನಾಯ್ತು ಕೋರ್ಟಿಗೆ ಪಾಸ್ ಮಾಡಿದ್ದಾರೆ. ಆನ್ಲೈನ್ ಕಟ್ಟಕ್ಕೆ ಬರಲ್ಲ ಇವಾಗ. ಅದು ನಿಮಗೆ ತೋರಿಸ್ತೀನಿ ರೀ. ನೋಡಿ, ಇದು ಬಂದು ಫೈನ್ ಬಿದ್ದಿರೋದು 2ನೇ ತಾರೀಕು 4ನೇ ತಿಂಗಳು 2024ರಲ್ಲಿ ಫೈನ್ ಹಾಕಿರೋದು ಇದು ಬಂದು. ಅದಾದಮೇಲೆ ಇನ್ನೊಂದು ಡೇಟ್ ತೋರಿಸ್ತೀನಿ. ಇದು ಅಫಿಷಿಯಲ್ಲು J&Kದು ವೆಬ್ಸೈಟಲ್ಲಿ ಓಪನ್ ಮಾಡಿರೋದು ನೋಡಿ. ಸೆಂಡ್ ಟು ಕೋರ್ಟ್, ಇದನ್ನ ಈ ಕೇಸ್ನ ಕೋರ್ಟ್ಗೆ ಸೆಂಡ್ ಮಾಡಿಬಿಟ್ಟಿದ್ದಾರೆ. ಆ ಡೇಟ್ ಕೂಡ ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ ನೋಡಿ. ಡೇಟ್ ಬಂದು 1ನೇ ತಾರೀಕು 6ನೇ ತಿಂಗಳು 2024. ಅಂದರೆ ಮಿನಿಮಮ್ 2 ತಿಂಗಳಾದ್ಮೇಲೆ ಕೋರ್ಟಿಗೆ ಸೆಂಡ್ ಮಾಡಿದ್ದಾರೆ. 2 ತಿಂಗಳೊಳಗೆ ನಾವು ಯಾವತ್ತು ಫೈನ್ ಪೇ ಮಾಡಿದ್ರು ಆನ್ಲೈನಲ್ಲಿ ಆಗೋಗೋದು. ಇವ್ರು ನೆಗ್ಲೆಕ್ಟ್ ಮಾಡಿರೋ ಕಾರಣದಿಂದನೇ ಆ ಫೈನ್ ಬಂದು ಕೋರ್ಟ್ಗೆ ಹಾಕಿರೋದು. ಇವಾಗ ಕೋರ್ಟಲ್ಲೇ ಹೋಗಿ ಕಟ್ಟಬೇಕು, ಅದಕ್ಕೆ ಬೇರೆ ಆಪ್ಷನ್ ಏನೂ ಇಲ್ಲ. ಆನ್ಲೈನಲ್ಲಿ ನಾವು 3 ದಿನದಿಂದ ಟ್ರೈ ಮಾಡ್ತಾ ಇದ್ದೀವಿ, ಅದನ್ನ ಫೈನ್ ಕಟ್ಟಕ್ಕೆ ಆಗ್ತಾ ಇಲ್ಲ. 4 ಫೈನ್ ಬಿದ್ದರು 4 ಫೈನೂ ಅದೇ ಥರ ತೋರಿಸ್ತಾ ಇದೆ. ಏನು ಮಾಡಿದ್ರು ಏನು ಪ್ರಯತ್ನ ಪಟ್ಟರು ಆಗ್ತಾ ಇಲ್ಲ. ಅದಾದಮೇಲೆ ಲಾಸ್ಟಿಗೆ ಈ ಥರ ತೋರಿಸ್ತಾ ಇದೆ.
The challan is not sent to virtual court because payments initiated, so challan will be deposited in the mentioned regular court. English ಅಷ್ಟು ಬರಲ್ಲ, ನೀವೇ ಓದ್ಕೊಳ್ಳಿ, ಸ್ಕ್ರೀನ್ಶಾಟ್ ಹಾಕಿರ್ತೀನಿ. ಈ ಥರ ತೋರಿಸ್ತಾ ಇದೆ. ಇದು ತೋರಿಸಿದ್ಮೇಲೆ ಮತ್ತೆ ಪೇಮೆಂಟ್ ತಗೊಂತ ಇಲ್ಲ, ಅಲ್ಲಿಗೆ ಇದಾಗ್ಬಿಟ್ಟಿದೆ. ಏನು ಮಾಡೋದು ಏನು ಬಿಡೋದು ಗೊತ್ತಾಗ್ತಾ ಇಲ್ಲ. ಹಂಗಾಗಿ ಲೋಕಲ್ ಅವ್ರಿಗೆ ಹೇಳಿದ್ದೀನಿ, ಅಲ್ಲಿ RTO ಆಫೀಸಲ್ಲಿ ಮಾತಾಡ್ಬಿಟ್ಟು ಫಸ್ಟ್ ಒಂದು ಸರಿ RTO ಬ್ರೋಕರ್ನ ಕೇಳಿದ್ರೆ ಕ್ಲೀನಾಗಿ ಗೊತ್ತಾಗುತ್ತೆ ಇದ್ರ ಬಗ್ಗೆ. ಅದಾದಮೇಲೆ ಅವರು ಏನಾರ ಕೋರ್ಟಲ್ಲೇ ಕಟ್ಟಬೇಕು ಅಂದರೆ ಲಾಯರ್ ಹತ್ರ ಮಾತಾಡ್ಬಿಟ್ಟು ಕಟ್ಟಿಸ್ಬೇಕಾಗುತ್ತೆ. 2000 ಫೈನ್ ಕಟ್ಟೋಕ್ಕೆ ಎಷ್ಟು ದುಡ್ಡು ಖರ್ಚು ಮಾಡಬೇಕು ಇನ್ನೂ ಗೊತ್ತಿಲ್ಲ. ಇದು ಕೇಸು. ಯಾರೇ ಡ್ರೈವರ್ಗಳಾಗಿರ್ಬೋದು, ಯಾರೇ ಓನರ್ಗಳಾಗಿರ್ಬೋದು, ಯಾವುದೇ ಗಾಡಿ ಆಗಿರ್ಬೋದು, ಟೂ ವೀಲರಿಂದ ಹಿಡಿದು ಸಿಕ್ಸ್ ವೀಲೆಲ್ಲ 22 ವೀಲ್ವರೆಗೂ ಯಾವುದೇ ಫೈನ್ ಬಿದ್ದರೂ ನೆಗ್ಲೆಕ್ಟ್ ಮಾಡಬೇಡಿ. ನೋಡಿ, ಇದೇ 2 ತಿಂಗಳು ಮುಂಚೆ ನಾವು ಇದೇ ಫೈನ್ ಕಟ್ಬಿಟ್ಟಿದ್ರೆ ಅವರು ಓನರು ಇಷ್ಟೊಂದು ಸಮಸ್ಯೆನೇ ಆಗ್ತಾ ಇರಲಿಲ್ಲ. ಅವ್ರನ್ನು ಬಿಡು, FCಗೆ ಹೋದಾಗ ಕಟ್ಟಾನೆ, ಇನ್ನೊಂದು 3 ತಿಂಗಳೈತಲ್ಲ FC ಅಂತ ಅವರು ನೆಗ್ಲೆಕ್ಟ್ ಮಾಡಿಕೊಂಡು ಈ ಥರ ಮಾಡ್ಕೊಂಡಿರೋದು. ಏನೂ ಮಾಡೋಕ್ಕಲ್ಲ, ಕೆಲವು ಸರಿ ಹಿಂಗಾಗೋಗ್ಬಿಡ್ತದೆ. ನೆಕ್ಸ್ಟು ಯಾರೇ ಆಗಲಿ ಯಾವುದೇ ಪೊಲೀಸ್ ಫೈನಲ್ಲಿ ಜಾಸ್ತಿ ಪೆಂಡಿಂಗ್ ಬಿಟ್ಕೊಂಬೇಡಿ, ಅವಾಗಿಂದ ಅವಾಗಲೇ ಕಟ್ಟಿ ಕ್ಲಿಯರ್ ಮಾಡೋಕ್ಕೆ ಟ್ರೈ ಮಾಡಿ. ಯಾಕಂದರೆ ಹತ್ರ ಗಿತ್ರ ಇದ್ದಿದ್ರೆ ಇಲ್ಲಿ ಆಂಧ್ರ ತಮಿಳ್ನಾಡು ಆಗಿದ್ರೆ ಹೋಗಿ ಕಟ್ ಬಂದ್ಬಿಡ್ಬೋದಿತ್ತು. ಕಾಶ್ಮೀರ ಏನು ಇಲ್ಲೇ ಇಲ್ಲ, 3000 ಕಿಲೋಮೀಟ್ರ್ ಹೋಗಿ ಬರಬೇಕು, ಅದೊಂದು ಸಮಸ್ಯೆ. ನಮ್ಮ ಚಾನಲ್ ವ್ಯೂವರ್ಸ್ ಏನಿದ್ದೀರೋ, ವಿಡಿಯೋ ನೋಡೋರು ಪ್ರತಿಯೊಬ್ಬರೂ ಅಷ್ಟೇ, ಯಾವತ್ತೇ ಯಾವುದೇ ಫೈನ್ ಬೀಳಲಿ ಒಂದು ವಾರದೊಳಗಡೆ ಆದಷ್ಟು ಕ್ಲಿಯರ್ ಮಾಡ್ಕೊಂಡು ಟ್ರೈ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಈ ವಿಡಿಯೋ ಮುಖಾಂತರ. ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶನೂ ಅದೇನೆ, ಚಲನ್ಗಳನ್ನ ಪೆಂಡಿಂಗ್ ಮಾತ್ರ ದಯವಿಟ್ಟು ದಯವಿಟ್ಟು ಇಟ್ಕೊಂಬೇಡಿ, ಅವತ್ತಿಂದ ಅವತ್ತೇ ಕ್ಲಿಯರ್ ಮಾಡ್ಕೊಳ್ಳಿ. ನಿಮಗೂ ಯಾವ್ದಾನ ಈ ಥರ ಸಮಸ್ಯೆ ಆಗಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಇದ್ರ ಬಗ್ಗೆ, ಈ ಟಾಪಿಕ್ ಬಗ್ಗೆ ಮಾತ್ರ. ನಮಗೂ ಗೊತ್ತಾಗಲಿ, ನಾನು ಐಡಿಯಾ ಸಿಗ್ಬೋದು ಅದರಿಂದ. ಓಕೆ, ಈ ವಿಡಿಯೋ ಇನ್ಫಾರ್ಮೇಟಿವ್ ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇರಿ. ಓಕೆ, ಎಲ್ರಿಗೂ ಬಾಯ್. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.